ಮಹಿಳೆ ಒಬ್ಬಳು ಕಾರ್ ಚಾಲಕನಾಗಿ ಕೆಲಸ ಮಾಡಿಕೊಂಡಿರುವ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆ ಸಮಯದಲ್ಲಿ ತಿಪ್ಪಸಂದ್ರದ ಕೃಷ್ಣ ಭವನ ಹೋಟೆಲ್ನಲ್ಲಿ ಕಾರ್ ಚಾಲಕ ಮತ್ತು ಆತನ ಅಣ್ಣ ತಿಂಡಿ ಮಾಡಿಕೊಂಡು ಪಾರ್ಕಿಂಗ್ನಲ್ಲಿ ನಿಲ್ಲಿಸಿದ ತಮ್ಮ ಕಾರಿನಲ್ಲಿ ಕುಳಿತು ಹೋಗುತ್ತಿರುವಾಗ ಅಲ್ಲಿನ ಸುಮಾರು ಮೂವತ್ತು ವರ್ಷ ವಯಸ್ಸಿನ ಅಪರಿಚಿತ ಮಹಿಳೆ ಕಾರು ಚಾಲಕನ ಬಳಿ ಬಂದು ಏಕಾಏಕಿ ಕಾರು ಚಾಲಕನನ್ನು ದ್ವೇಷಿಸಿ, ರಸ್ತೆ ನಿಮ್ಮಪ್ಪಂದ, ಇಲ್ಲಿ ಏಕೆ ಕಾರು ನಿಲ್ಲಿಸಿದ್ದೀರಿ ಎಂದು ಬೈದಿದ್ದು, ಇದನ್ನು ಕಾರ್ ಚಾಲಕ ಪ್ರಶ್ನಿಸಿದಾಗ ಆತನ ಮೇಲೆ ಮತ್ತು ಅವನ ಅಣ್ಣನ ಮೇಲೆ ಕೈಯಿಂದ ಹಲ್ಲೆ ಮಾಡಿರುತ್ತಾರೆ.